Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಳಗ್ಗೆನೇ ಇವಾಗ ತರಕಾರಿ ತರೋಣ ಅಂತ ಹೋಗ್ತಾ ಇದ್ದೀವಿ ಪದ್ಮನಾಭ ನಗರಕ್ಕೆ. ಅದೇನಕ್ಕೆ ಅಲ್ಲೋಗ್ತಿದ್ದೀರಾ, ನಿಮ್ಮ ಏರಿಯಾದಿಂದ ಅಲ್ಲಿಗೆ ಯಾಕೆ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ, ಸೊ ಅಲ್ಲಿಂದ ನಾನು ಯಾಕೆ ತರಕಾರಿ ತರ್ತೀನಿ ಅಂತಂದರೆ ತುಂಬ ದಿನ ಫ್ರೆಶ್ ಆಗಿರುತ್ತೆ. ಇದು ಎಲ್ಲ ಹಳ್ಳಿಯಿಂದ ಬರೋಂಥ ತರಕಾರಿ, ಹಾಗಾಗಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ತುಂಬ ದಿನ ಬಾಳಿಕೆ ಬರುತ್ತೆ, ಮತ್ತು ತರಕಾರಿ ಕ್ವಾಲಿಟಿನೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಈ ಹೊಸ ಅಂಗಡಿ ಆದಾಗಿಂದನೂ ಸುಮಾರು ಆಲ್ಮೋಸ್ಟ್ ಒಂದು 4 ಮಂತ್ಸ್ 5 ಮಂತ್ಸ್ ಆಯ್ತು ಅನಿಸುತ್ತೆ ಈ ಶಾಪಾಗಿ. ಅವತ್ತಿಂದ ಇವತ್ತಿನವರೆಗೂ ನಾನು ಇಲ್ಲೇ ಹೋಗಿ ತೊಗೊಂಬರ್ತಾ ಇರೋದು. ಆ್ಯಕ್ಚುಲಿ ಏನಾದರೂ ಅರ್ಜೆಂಟ್ ಬೇಕಂದರೆ ನಮ್ಮ ಏರಿಯಾದೆಲ್ಲ ತೊಗೊತೀನಿ, ಇಲ್ಲ ಅಂತಂದರೆ ಎವ್ರಿ ಫ್ರೈಡೇ ನಾವು ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಸೊ ಆವಾಗ ನಾವು ತೊಗೊಂಬರ್ತಾಯಿದ್ವಿ. ಇವಾಗ ಒಂದು 2-3 ವಾರದಿಂದ ಹೋಗಿಲ್ಲ. ಸೊ ಅದಕ್ಕೆ ಇನ್ನು ಯುಗಾದಿ ಹಬ್ಬಕ್ಕೆ ಊರಿಗೆ ಮತ್ತು ಹೋಗಿ ಬರೋದು ಮಾಡ್ತಾಯಿದ್ದಿದ್ದರಿಂದ ಒಂದು ತಿಂಗಳು ಆಲ್ಮೋಸ್ಟು ತರಕಾರಿನೇ ತೊಗೊಂಡಿರ್ಲಿಲ್ಲ. ಸುಮ್ಮನೆ ಇಲ್ಲೇ ಏನು ಬೇಕೋ ಅದನ್ನು ತೊಗೊಂಬರ್ತಾಯಿದ್ದೆ ಅಷ್ಟೇ. ಇನ್ನು ತರಕಾರಿ ತೊಗೊಂಡು ಮನೆಗೆ ಬಂದ್ವಿ. ಬಂದಾಗ ಆಲ್ಮೋಸ್ಟು ಒಂದು 7:30 ಆಗಿತ್ತು. ಕೆಳಗಡೆ ಎಲ್ಲ ಗೇಟ್ಗೆ ನೀರು ಹಾಕಿ ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕಿ ಆಮೇಲೆ ಮತ್ತೆ ನಾನು ತರಕಾರಿ ಎಲ್ಲ ತಗೊಂಡು ಮೇಲಕ್ಕೆ ಬಂದೆ. ಸೊ ಇದು ಮಂಗಳವಾರ ಹಚ್ಚಿರೋ ದೀಪ ಇನ್ನೂ ಉರಿತಾ ಇತ್ತು. ಸೊ ಇನ್ನು ಇವಾಗ ಟೈಮ್ ನೋಡ್ತಾ ಇರ್ಬೋದು, 9:30 ಆಗಿದೆ. ಹಿಂದಿನ ದಿನ ಮಂಗಳವಾರ ಒಂದು 6:30ಗೆ ಹಚ್ಚಿರೋ ದೀಪ ಇನ್ನು ಬೆಳಗ್ಗೆ ಬುಧವಾರ ಬೆಳಗ್ಗೆ 9:30 ಆದ್ರೂ ಇನ್ನೂ ಉರಿತಾನೆ ಇತ್ತು. ಆ್ಯಕ್ಚುಲಿ ಇದು 10:30ಗೆ ಏನೋ ದೀಪ ಆರೋಯ್ತು, ಅಷ್ಟೊತ್ತು ಉರಿದಿತ್ತು. ಒಂಥರ ನೋಡಿದಾಗ ಮನೆ ಮುಂದೆ ದೀಪ ಉರಿಯೋದು ನೋಡ್ತಾ ಇದ್ದರೆ ಒಂದು ಗುಡ್ ವೈಬ್ಸ್ ಅಂತ ಅನಿಸುತ್ತೆ, ತುಂಬ ಖುಷಿ ಆಗುತ್ತೆ ತುಳಸಿ ಕಟ್ಟೆ ಮುಂದೆ ದೀಪ ನೋಡೋದು. ಸೊ ಇನ್ನು ನೆಕ್ಸ್ಟು ತಿಂಡಿಗೆ ನಾನು ಉಪ್ಪಿಟ್ಟು ಮಾಡಿದೆ. ಎಲ್ಲ ತರಕಾರಿ ಹೆಚ್ಕೊಂಡು ತಿಂಡಿ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ಆ ಥರ ಏನಾದರೂ ಸ್ವಲ್ಪ ಕೆಲಸಗಳಿತ್ತು ಅಂತಂದರೆ ಸ್ವಲ್ಪ ಈಸಿ ಆಗೋಂಥ ತಿಂಡಿನೇ ಮಾಡಿಟ್ಬಿಡ್ತೀನಿ. ಆ್ಯಕ್ಚುಲಿ ರವೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಕೆಲಸಗಳೆಲ್ಲ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಉಪ್ಪಿಟ್ಟು ಮಾಡಿಟ್ಟು ಆಮೇಲೆ ಎಲ್ಲ ಮನೆ ಕಸ ಗುಡಿಸ್ಬಿಟ್ಟು ಫುಲ್ ಮೇಲಿಂದ ಕೆಳಗಡೆವರೆಗೂ ಕಸ ಎಲ್ಲ ಗುಡಿಸಿ ಅದಾದಮೇಲೆ ನಾನು ಸ್ನಾನ ಮುಗಿಸ್ಕೊಂಬಂದು ಪೂಜೆ ಮಾಡಿ ತಿಂಡಿ ತಿಂದು ಸೊ ಮತ್ತೆ ನೆಕ್ಸ್ಟು ಅಡುಗೆ ಶುರು ಮಾಡಿದೆ. ಇನ್ನು ಅಡುಗೆ ಎಲ್ಲ ಮಾಡಿ ಮತ್ತೆ ನನಗೆ ತರಕಾರಿ ಜೋಡ್ಸೋಕ್ಕೆ ಎನರ್ಜಿನೇ ಇರಲಿಲ್ಲ, ಅದಕ್ಕೋಸ್ಕರ ರೆಸ್ಟ್ ಮಾಡಿಬಿಟ್ಟೆ. ರೆಸ್ಟ್ ಮಾಡಿ ಅದಾದಮೇಲೆ ಟೀ ಮುಗಿಸ್ಕೊಂಡು ಅದಾದಮೇಲೆ ಎಲ್ಲ ತರಕಾರಿ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಟೈಮೆಲ್ಲ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆನೇ ತಂದ ತಕ್ಷಣ ನನಗೆ ಜೋಡಿಸ್ಕೊಳ್ಳೋಕೆ ಟೈಮೇ ಆಗೋದಿಲ್ಲ. ಸೊ ನನಗೆ ಟೈಮ್ ಅಂತ ಸಿಗೋದೇ ಈವ್ನಿಂಗ್ ಟೈಮು, ಅದಕ್ಕೋಸ್ಕರ ಆವಾಗ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ವೀಕೆಲ್ಲ ನಾನು ಕಿಚನ್ ಕ್ಲೀನ್ ಮಾಡ್ಕೋಬೇಕು, ಆಮೇಲೆ ವಾರ್ಡ್ರೋಬ್ಸ್ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊತಾ ಇದ್ದೆ. ಆದರೆ ನನ್ನ ಹಸ್ಬೆಂಡ್ ಯಾವಾಗ ಕೆಲಸ ಇರುತ್ತೋ ನನಗೆ ಆವಾಗ ಮನೇಲಿ ಉಳ್ಕೊಬಿಡ್ತಾರೆ. ಅವರಿತ್ತು ಅಂತಂದರೆ ಮೂರೊತ್ತು ಬಿಸಿ ಬಿಸಿ ಅಡುಗೆ ಮಾಡೋದು, ಅಡುಗೆ ಮಾಡಿದ ತಕ್ಷಣ ಹಂಗೆ ನಮಗೂ ಕೂಡ ಎನರ್ಜಿ ಇರೋಲ್ಲ, ಹಾಗೆ ರೆಸ್ಟ್ ಮಾಡೋದು, ಈ ಥರ ಆಗ್ತಾಯಿತ್ತು. ಕಿಚನ್ ಡೀಪ್ ಕ್ಲೀನಿಂಗ್ ಮಾಡ್ಕೋಬೇಕು, ಆಲ್ಮೋಸ್ಟ್ 2 ಮಂತ್ಸ್ ಆಗೋಯ್ತು. ಸೊ ಅವಾಗವಾಗ ಮಾಡ್ಕೊತಾ ಇದ್ರೇ ಕಿಚನ್ ನೀಟಾಗಿರುತ್ತೆ, ಯಾವುದು ಹುಳಗಳು ಬರೋಲ್ಲ. ಈ ಚಿಟ್ಟೆ ಎಲ್ಲ ಹಾರಾಡ್ತಾ ಇರುತ್ತಲ್ಲ, ಆಗಾಗ ನಾವು ಕಿಚನ್ನ ಡೀಪ್ ಕ್ಲೀನಿಂಗ್ ಮಾಡಿಕೊಂಡ್ರೆ ಚಿಟ್ಟೆಗಳು ಬರೋದಿಲ್ಲ. ಅದಕ್ಕೋಸ್ಕರ ಜಾಸ್ತಿ ಏನು ಗಲೀಜಾಗಿಲ್ಲ, ಸ್ವಲ್ಪ ಸ್ವಲ್ಪನೇ ಬೇಗ ಮುಗಿಸ್ಕೊಬೋದು. ಬಟ್ ಇದರಲ್ಲೇ ಟಯರ್ಡ್ ಆಗಿರ್ತೀನಲ್ಲ, ಅದಕ್ಕೋಸ್ಕರ ನಾನು ಈ ವೀಕ್ ಮಾಡ್ಕೊಳ್ಳಿಲ್ಲ. ಮುಂದೆ ನೆಕ್ಸ್ಟ್ ವೀಕು ನೋಡಬೇಕು. ಆಮೇಲೆ ಯಾಕೆ ಇವರು ಆಫೀಸ್ಗೆ ಹೋಗ್ತಾ ಇಲ್ಲ ಅಂತಂದರೆ, ಇವಾಗ ಒಂದು ಸ್ವಲ್ಪ ದಿನದಿಂದ ಬಿಸಿಲು ಜಾಸ್ತಿ ಇತ್ತಲ್ಲ, ಅದರಲ್ಲೂ 5 ಡೇಸ್ ಹೀಟ್ ವೇವ್ ಅಂತ ಏನು ಜಾಸ್ತಿ ಇತ್ತಲ್ವ, ಅದಕ್ಕೋಸ್ಕರ ಹೋಗಲಿಲ್ಲ. ಮನೆಯಲ್ಲೇ ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ಸೊ ಮನೆಯಲ್ಲೇ ಇರ್ತಾಯಿದ್ರು. ಸೊ ಇನ್ನು ನಾನಿಲ್ಲಿ ತರಕಾರಿ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಸೊ ಇವಾಗ ಸೊಪ್ಪುಗಳು ಬಿಡಿಸೋದೇ ಸ್ವಲ್ಪ ಲೇಟಾಗಿಬಿಡುತ್ತೆ, ತರಕಾರಿ ಎಲ್ಲ ಜೋಡಿಸಿಟ್ಬಿಡ್ಬೋದು. ನಾನಿವತ್ತು ತರಕಾರಿ ಎಲ್ಲ ಏನೂ ವಾಶ್ ಮಾಡ್ತಾಯಿಲ್ಲ, ಸುಮ್ಮನೆ ಹಾಗೆ ಇಟ್ಬಿಡೋಣ ಅಂತೇಳಿ ಕವರ್ಗೆ ಹಾಕಿ ಇಡ್ತಾಯಿದ್ದೀನಿ. ಸೊ ಒಂದು ತೊಳೆದು ಇಟ್ಕೊಂಡ್ರೆ ನಾವು ಅಡುಗೆ ಮಾಡುವಾಗ ಈಸಿ ಆಗುತ್ತೆ. ಬಟ್ ಒಂದೊಂದು ಸಲ ಆಗಲ್ಲ ಅಂತ ಅಂದಾಗ ಬೇಗನೆ ಎಲ್ಲ ಕವರ್ಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಸೊ ಆಮೇಲೆ ನಾವು ಅಡುಗೆ ಮಾಡುವಾಗ ಒಂದು ಸ್ವಲ್ಪ ಉಪ್ಪೆಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಟು ಅದಾದಮೇಲೆ ನಾನು ತರಕಾರಿನ ಹೆಚ್ಕೊಂಡ್ಬಿಡ್ತೀನಿ. ತರಕಾರಿ ಅಂಗಡಿಗೆ ಆಮೇಲೆ ಹೂವನ್ನ ನೋಡಿಬಿಡ್ತು ಅಂತಂದರೆ ಅದು ಎಷ್ಟು ದುಡ್ಡು ಬೇಕಾದ್ರೂ ಖರ್ಚು ಮಾಡ್ತೀನಿ. ನನಗೆ ಎಷ್ಟು ದುಡ್ಡು ಖರ್ಚಾಯ್ತಾ ಅಂತ ಗೊತ್ತಾಗೋದೇ ಇಲ್ಲ. ನೋಡಿದ್ದೆಲ್ಲ ತರಕಾರಿ ಬೇಕು ಬೇಕು, ಆಮೇಲೆ ಹೂವು ನೋಡಿದ್ರು ಅಷ್ಟೇ ಬೇಕು ಅನಿಸುತ್ತೆ. ಅದರಲ್ಲೂ ತರಕಾರಿ ಮತ್ತು ಸೊಪ್ಪು ಅಂತಂದರೆ ತುಂಬ ಇಷ್ಟಪಡ್ತೀನಿ ನಾನು. ನನಗೆ ತರಕಾರಿ ಇಷ್ಟ ಆಗೋದಂದರೆ ಬದನೆಕಾಯಿ ಒಂದೇ, ಬದನೆಕಾಯಿ ಮತ್ತು ಬೆಂಡೆಕಾಯಿ ಇವೆರಡೂ ಇಷ್ಟ ಆಗ್ತವೆ. ಸೊ ಆ ಎಲ್ಲ ತರಕಾರಿನೂ ತೊಗೊಂಬಂದು ಇಟ್ಕೊಳ್ಳೋದು, ಮತ್ತು ಸೊಪ್ಪು ಅಷ್ಟೇ, ಸೊಪ್ಪು ತುಂಬಾ ಇಷ್ಟ ಆಗುತ್ತೆ. ಸೊಪ್ಪು ಪ್ರತಿದಿನ ಸೊಪ್ಪು ಕೊಟ್ಟರು ನಾನು ತಿಂತೀನಿ, ಅಷ್ಟು ಇಷ್ಟ ಆಗುತ್ತೆ. ಸೊ ಸೊಪ್ಪುಗಳು ಅಷ್ಟೇ, ದುಡ್ಡಿನ ಮುಖ ನಾನು ನೋಡಲ್ಲ. ನಾನು ಬೇರೆ ಯಾವುದಕ್ಕಾದರೂ ವೇಸ್ಟ್ ಮಾಡೋದಕ್ಕೆ ಸ್ವಲ್ಪ ಯೋಚನೆ ಮಾಡ್ತೀನಿ. ಆದರೆ ತರಕಾರಿ ಸೊಪ್ಪು ಹೂವು ನೋಡ್ತು ಅಂತಂದರೆ ದುಡ್ಡಿಗೆ ನಾನು ಮುಖನೇ ನೋಡಲ್ಲ ಅಂತ ಹೇಳ್ಬೋದು. ಸೊ ಇನ್ನು ತರಕಾರಿ ಎಲ್ಲ ಪ್ಯಾಕ್ ಮಾಡಿಕೊಂಡೆ, ಕವರ್ಗೆ ಹಾಕಿ ಇನ್ನು ಜೋಡಿಸ್ಕೊತಾ ಇದ್ದೀನಿ.
ಫ್ರಿಜ್ಜಲ್ಲಿ ತರಕಾರಿ ಇದ್ರೇ ಅಲ್ವಾ ಏನಾದರೂ ಅಡುಗೆ ಮಾಡೋದಕ್ಕೆ ಬೇಗ ನಾವು ಡಿಸೈಡ್ ಮಾಡಿ ಮಾಡ್ಬೋದು. ಆಮೇಲೆ ಮನೇಲೇ ಮಕ್ಕಳು ಇದ್ದಾಗ ತರಕಾರಿ ಇರಲೇಬೇಕು. ಅದರಲ್ಲೂ ನನ್ನ ಮಗ ಯಾವುದೋ ಒಂದು ಅಡ್ಜಸ್ಟ್ ಮಾಡ್ತೀನಿ ಅಂದರೆ ತಿನ್ನೋದೇ ಇಲ್ಲ. ಪ್ರತಿದಿನ ಸಾರು ಮಾಡಿದ್ರೇ ತಿನ್ನೋದು. ಸೊ ಸಾರು ಮಾಡಲಿಲ್ಲ ಅಂದರೆ ಊಟ ಮಾಡೋದಿಲ್ಲ, ಏನಾದರೂ ಒಂದು ಅಡ್ಜಸ್ಟ್ ಮಾಡಿದ್ರೆ. ಅದಕ್ಕೋಸ್ಕರ ತರಕಾರಿ ಯಾವಾಗಲೂ ಸ್ಟೋರ್ ಮಾಡಿಟ್ಕೊಂಡ್ರೇ ನನಗೆ ಏನು ಅಡುಗೆ ಮಾಡೋದಕ್ಕೆ ಅಂತೇಳಿ ಬೇಗ ಪ್ಲ್ಯಾನ್ ಮಾಡೋದು. ಇವಾಗ ಸೊಪ್ಪಿನ ಬೆಲೆ ಅಂತೂ ತುಂಬಾ ಜಾಸ್ತಿ ಆಗಿದೆ. ಒಂದೊಂದು ಕಟ್ಟಿಗೆ 25 ರೂಪಾಯಿ ಮಾಡಿದ್ದಾರೆ. ಇನ್ನೇನು ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮು ಇವಾಗ ಬೇಸಿಗೆಯಲ್ಲಿ ಮಳೆ ಇರಲ್ಲ, ತುಂಬಾ ಕಷ್ಟ ಅಲ್ವಾ ಬೆಳೆಯೋದು. ಮತ್ತು ಅದಕ್ಕೋಸ್ಕರ ವಿಧಿ ಇಲ್ಲ ಅಂತ ತಗೊಂಬರಲೇಬೇಕು, ತಿನ್ನಲೇಬೇಕು. ಸೊ ರೇಟ್ ಆಗಿದೆ ಅಂತ ಅವಾಯ್ಡ್ ಮಾಡಿದ್ರೆ ಹೆಲ್ತ್ ಕೂಡ ನೋಡಬೇಕಲ್ವಾ. ಅದಕ್ಕೋಸ್ಕರ ಏನೇನು ಸೊಪ್ಪುಗಳು ಬೇಕೋ ನನಗೆ ಎಲ್ಲ ತೊಗೊಬಂದಿದ್ದೀನಿ ಒಂದೊಂದು ಕಟ್ಟು. ಸಬ್ಬಕ್ಕಿ ಸೊಪ್ಪು ತಂದಿದ್ದೀನಿ, ದಂಟು ಸೊಪ್ಪು ತಂದಿದ್ದೀನಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಪುದೀನ, ಕೊತ್ತಂಬರಿ ಇಷ್ಟು ತಂದಿದ್ದೀನಿ. ಇನ್ನು ಏನಾದರೂ ತರಕಾರಿ ಬೇಕಂದರೆ ಮಧ್ಯ ಮಧ್ಯದಲ್ಲಿ ತೊಗೊಂಬರ್ತಾ ಇರ್ತೀವಿ. ಮೇಯ್ನ್ ನಮಗೆ ಯಾವಾಗಲೂ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಈ ಮೂರು ಸೊಪ್ಪಿದ್ರೇ ನನಗೆ ಖುಷಿ ಆಗುತ್ತೆ ಯಾವುದಾದ್ರೂ ಅಡುಗೆ ಮಾಡೋದಕ್ಕೆ. ನಮಗೇನಾದರೂ ರೊಟ್ಟಿ ಮಾಡಬೇಕು ಅಂತಂದರೆ ಸಬ್ಬಕ್ಕಿ ಸೊಪ್ಪಿರುತ್ತೆ, ಮೆಂತ್ಯ ಸೊಪ್ಪಿರುತ್ತೆ, ಪಲಾವ್ ಮಾಡಬೇಕಂದ್ರೆ ಪುದೀನ ಸೊಪ್ಪಿರುತ್ತೆ. ಈ ಮೂರು ಕಂಪಲ್ಸರಿ ಇಟ್ಟೇ ಇಟ್ಕೊಂಡಿರ್ತೀನಿ. ಹಾಗೆ ತರಕಾರಿ ತೊಗೊಂಡು ಬರ್ತಾ ಇರುವಾಗ ಹಾಗೆ ಒಂದು 4 ಎಳ್ನೀರು ಕೂಡ ತೊಗೊಂಬಂದ್ವಿ. ನೆಕ್ಸ್ಟು ನಾನು ಮಂಗಳವಾರ ಚಿಮಣಿ ಫಿಲ್ಟರ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಕಿಚನ್ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ ಅಂತ ಅಂದ್ಬಿಟ್ಟು ಸೊ ಈ ಫಿಲ್ಟರ್ನ ಏನು ವಾಶ್ ಮಾಡಿ ಇಟ್ಟಿದ್ನಲ್ಲ ಅದಕ್ಕೆ ಇವಾಗ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವಾಗ ನಾನು ಕಿಚನ್ ಡೀಪ್ ಕ್ಲೀನಿಂಗ್ ಮಾಡಬೇಕಂದ್ರೂ ನನ್ನ ಹಸ್ಬೆಂಡ್ ಮನೇಲೇ ಇರ್ತಾರೆ, ಅದಕ್ಕೋಸ್ಕರ ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ಮನೇಲೇ ಇದ್ದರು. ಬಿಸಿಲು ಜಾಸ್ತಿ ಇರೋದ್ರಿಂದ, ಅದರಲ್ಲೂ 5 ಡೇಸು ಹೀಟ್ ವೇವ್ ಇದೆ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ಮನೇಲೇ ವರ್ಕ್ ಮಾಡ್ಕೊಂಡಿದ್ರು. ಅದಕ್ಕೆ ನಾನು ಬರೀ ಅವರಿತ್ತು ಅಂತಂದರೆ ಅಡುಗೆ, ಬ್ರೇಕ್ಫಾಸ್ಟು ಮತ್ತು 3 ಹೊತ್ತು ಬಿಸಿ ಬಿಸಿ ಅಡುಗೆ ಮಾಡಿ ಮನೇಲಿ ಕ್ಲೀನ್ ಮಾಡಿಕೊಂಡು ಸ್ನಾನ ಪೂಜೆ ಅದರಲ್ಲೇ ಟಯರ್ಡಾಗಿ ಹೋಗ್ಬಿಡ್ತೀನಿ. ಅದಕ್ಕೋಸ್ಕರ ಏನು ಡೀಪ್ ಕ್ಲೀನಿಂಗ್ ಎಲ್ಲ ಮಾಡೋಕ್ಕೋಗಲಿಲ್ಲ. ಇನ್ನು ಬುಧವಾರ ನೈಟ್ ಡಿನ್ನರ್ಗೆ ನಾನು ಮಶ್ರೂಮ್ ತಂದಿದ್ನಲ್ಲ ಬುಧವಾರ, ಸೊ ತಂದಿದ್ದ ದಿನವೇ ಫ್ರೆಶ್ಶಾಗಿ ಖಾಲಿ ಮಾಡಿಬಿಡ್ತೀನಿ. ನೆಕ್ಸ್ಟ್ ಡೇ ಒಂದಿನ ಇಟ್ಕೊತೀನಿ, ಅದು ತಂದು 2 ದಿನ ಏನಾದರೂ ಆಯಿತು ಅಂದರೆ ಮಾಡೋಕ್ಕೋಗಲ್ಲ. ತಂದಿದ್ದ ದಿನವೇ ಫ್ರೆಶ್ಶಾಗಿ ಏನಾದರೂ ಮಾಡಿಬಿಡ್ತೀನಿ. ಅದಕ್ಕೆ ನೈಟು ಊಟಕ್ಕೆ ನಾನು ಮಶ್ರೂಮ್ ಬಿರಿಯಾನಿ ಮತ್ತು ಚಿಕನ್ನು ಸಂಡೇ ತಂದಿದ್ದಿತ್ತು, ಆ ಕಲ್ಮಿ ಕಬಾಬ್ ಮಾಡೋಣ ಅಂತೇಳಿ. ಇವಾಗ ಏನು ಮಶ್ರೂಮ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದ್ರ ಮಶ್ರೂಮ್ ಮೇಲೆ ಒಂದು ಲೇಯರು ಗಲೀಜು ಥರ ಇರುತ್ತಲ್ವ, ಅದನ್ನೆಲ್ಲ ಒಂದು ಲೇಯರೆಲ್ಲ ಕಿತ್ತು ರಿಮೂವ್ ಮಾಡ್ತಾಯಿದ್ದೀನಿ.
ಇವತ್ತು ಮಶ್ರೂಮ್ ಬಿರಿಯಾನಿ ಓಪನ್ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಕುಕ್ಕರಲ್ಲಿ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ, ಮತ್ತು ಓಪನ್ ಪಾತ್ರೆಯಲ್ಲಿ ಇನ್ನೂ ಟೇಸ್ಟಿಯಾಗಿರುತ್ತಲ್ಲ, ಅದಕ್ಕೋಸ್ಕರ ಓಪನ್ ಪಾತ್ರೆಯಲ್ಲಿ ಮಾಡೋಣ ಅಂತ ಇವಾಗ ಮಾಡ್ತಾಯಿದ್ದೀನಿ. ಇನ್ನು ಬುಧವಾರ ಮಧ್ಯಾಹ್ನ ನನಗೆ ಯಾಕೋ ಒಂದು ಸ್ವಲ್ಪ ಬೇಜಾರಾಗಿತ್ತು. ಹಾಗೆ 3 ಗಂಟೆಯಲ್ಲಿ ಊಟ ಮಾಡಿ ರೆಸ್ಟ್ ಮಾಡ್ತಾಯಿದ್ದೆ. ಬೇಜಾರು ಯಾಕೆ ಅಂತಂದರೆ ವರ್ಷಕ್ಕೆ 8 ಲಕ್ಷ ರೂಪಾಯಿ ನಾವು ಇನ್ಕಮ್ ಟ್ಯಾಕ್ಸ್ನ ಸರ್ಕಾರಕ್ಕೆ ಕಟ್ಟಬೇಕಲ್ವ. ಸೊ ಈ ಥರ ಆದರೆ ಹೆಂಗೆ ಅಂತೇಳಿ ಬೇಜಾರು ಮಾಡಿಕೊಂಡು ಹಾಗೆ ವೀಡಿಯೋ ನೋಡ್ತಾಯಿದ್ದೆ. ಹಾಗೆ ಒಂದು ತಿಂಗಳ ಹಿಂದೆ ಜನಮತ ಯಾತ್ರೆ ಅಂತೇಳಿ, ಸೊ ಜನಗಳನ್ನು ನಿಮ್ಮ ಮತ ಯಾರಿಗೆ ಅಂತೇಳಿ ಎಲ್ಲ ವೀಡಿಯೋಸ್ ಮಾಡಿದ್ರಲ್ಲ, ಆವಾಗ ಆ ವಿಡಿಯೋನ ನೋಡುವಾಗ ಸೊ ಹಾಗೆ ನೋಡ್ತಾ ಇದ್ದೆ. ಹಾಗೆ ಒಂದು ಕಮೆಂಟ್ ಬಂತು. ಸೊ ಕಮೆಂಟ್ ಅಂದರೆ ನಾನು ಅವತ್ತು ವೀಡಿಯೋ ಹಾಕಿದ್ನಲ್ಲ, ಸೊ ಅದರಲ್ಲಿ ನನ್ನ ಬರ್ತಡೇ ವಿಶಸ್ ಕಮೆಂಟ್ ಬಂತು. ಇನ್ನು 3 ದಿನ ಮುಂಚೆನೇ ವಿಶಸ್ ಕಮೆಂಟೆಲ್ಲ ಮಾಡ್ತಾಯಿದ್ರಿ. ನಾನು ಕನಸು ಮನಸಲ್ಲೇ ಅಂದ್ಕೊಂಡಿರಲಿಲ್ಲ ನೀವು ವಿಶ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಅದರಲ್ಲೂ ನನ್ನ ಬರ್ತಡೇ ಡೇಟ್ನ ನೆನ್ಪಿಟ್ಕೊಂಡಿದ್ದೀರಲ್ಲ, ನಿಜವಾಗ್ಲೂ ನಿಮಗೆ ಏನು ಹೇಳ್ಬೇಕಂತಲೇ ನನಗೆ ಅರ್ಥ ಆಗಲಿಲ್ಲ. ಹಾಗೆ ಕಣ್ಣಂಚಲ್ಲೇ ನೀರು ಹೋಗ್ಬಿಡ್ತು ನನಗೆ. ಹಾಗೆ ಅಲ್ಲಿ ವಿಡಿಯೋ ನೋಡ್ತಾ ಇದ್ದೆ ಅಂತ ಹೇಳಿದ್ನಲ್ಲ, ಒಂದು ಅಜ್ಜಿನೂ ಅಷ್ಟೇ ತುಂಬ ವಯಸ್ಸಾಗಿರೋರು. ಇವಾಗೇನು ಸರ್ಕಾರ ಗ್ಯಾರಂಟಿ ಎಲ್ಲ ಕೊಡ್ತಾ ಇದೆಯಲ್ಲ, ಅದು ಎಷ್ಟು ಯೂಸ್ಫುಲ್ ಆಗ್ತಾಯಿದೆ. ನಮ್ಮ ದೇಶದಲ್ಲಿ ಮೊದಲೇ ಬಡತನ ಇದೆ, ಅದರಲ್ಲಿ ಅವರಿಗೆ ಎಷ್ಟು ಯೂಸ್ಫುಲ್ ಆಗ್ತಾಯಿದೆ ಈ ಗ್ಯಾರಂಟಿ ಏನು ಕೊಡ್ತಾ ಇದ್ದಾರಲ್ಲ ಸರ್ಕಾರದವರು, ಅದು ತುಂಬ ಅವ್ರಿಗೆ ಯೂಸ್ಫುಲ್ ಆಗ್ತಾಯಿದಲ್ಲ ಅಂತ ನಾನು ಎಮೋಷ್ನಲ್ ಆಗಿದ್ದೆ ಆಲ್ರೆಡಿ ಆ ಅಜ್ಜಿನ ನೋಡಿಬಿಟ್ಟು. ಅದರಲ್ಲಿ ಈ ಕಮೆಂಟ್ ಬಂದಾಗ ತುಂಬಾ ಖುಷಿ ಆಯಿತು. ಅದಾದಮೇಲೆ ಒಬ್ಬರಾದ ತಕ್ಷಣ ಒಬ್ಬರು, ಒಬ್ಬರಾದ ತಕ್ಷಣ ಒಬ್ಬರು ಅಡ್ವಾನ್ಸ್ ವಿಶಸ್ನ ಕಳಿಸ್ತಾ ಇದ್ದಾಗ ನನಗೆ ತುಂಬಾ ದುಃಖ ಆಯಿತು. ದುಃಖ ಯಾಕಾಯಿತು ಅಂತಂದರೆ ಆನಂದ ಬಾಷ್ಪಕ್ಕೆ. ನೀವ್ಯಾರೋ ನಾನ್ಯಾರೋ ಗೊತ್ತಿಲ್ಲ, ಆದರೆ ನಾನೇನಂತ ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರ ಆಲ್ಮೋಸ್ಟ್ 1.5 ವರ್ಷದಿಂದ. ಫ್ಯಾಮಿಲಿಯಲ್ಲೂ ಕೂಡ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೋ ಎಲ್ಲ ಗೊತ್ತಿಲ್ಲ ನನಗೆ. ಆದರೆ ನೀವು ಹೊರ್ಗಡೆಯವರು ಎಷ್ಟು ಪ್ರೀತಿ ಇಟ್ಕೊಂಡಿದ್ದೀರಾ, ನನ್ನ ಬರ್ತಡೇ ಡೇಟ್ನ ನೆನ್ಪಿಟ್ಕೊಂಡು ವಿಶ್ ಮಾಡ್ತಾ ಇದ್ದೀರ ಅಂದರೆ ಪದಗಳೇ ಇಲ್ಲ ಹೇಳೋದಕ್ಕೆ. Thank you ಅಂತ ಹೇಳೋದು ತುಂಬ ಚಿಕ್ಕ ಪದ ಅಂತ ಹೇಳ್ಬೋದು. ಫಸ್ಟ್ಗೆ ನನಗೆ ಮಧ್ಯಾಹ್ನ ಕಮೆಂಟ್ ಮಾಡಿದಾಗ ಗೀತಾ ಅವರು ಕಮೆಂಟ್ ಮಾಡಿದ್ರು ಉತ್ತರ ಕರ್ನಾಟಕದಿಂದ. ಆವಾಗಲೇ ನನ್ನ ಕಣ್ಣಲ್ಲಿ ನೀರೋಗ್ಬಿಡ್ತು. ಆಮೇಲೆ ಸಂಜೆ ಆಗ್ತಾ ಆಗ್ತಾ ಅಡ್ವಾನ್ಸ್ ಹ್ಯಾಪಿ ಬರ್ತಡೇ ಪದ್ಮ ಅಂತ ಕಳಿಸ್ದಾಗ ಇನ್ನೂ ಖುಷಿ ಆಯಿತು. ನನ್ನ ಹಸ್ಬೆಂಡ್ ಹತ್ರ ಕೂಡ ನಾನು ಹಾಗೆ ಹೇಳ್ತಾ ಇದ್ದೆ, ನನ್ನ ಬರ್ತಡೇ ಅನ್ನೋದು ಅವ್ರಿಗೆ ಹೆಂಗೆ ನೆನಪಿದೆ ನೋಡಿ, ಆಗಲೇ ಬರ್ತಡೇ ವಿಶಸ್ ಕಳಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೆ. ಅಮೂಲ್ಯ ಅವರು, ಸುಜಾತ ಅವರು, ಗೀತಾ ಅವರು, ಹೀಗೆ ಮಾಡ್ತಾಯಿದ್ರು. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಅಟ್ಲೀಸ್ಟು ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕತೆ ಸಿಕ್ತು ಅಂತ ಅನ್ನಿಸ್ತು. ನಿಜವಾಗ್ಲೂ ನಾನು ಯೂಟ್ಯೂಬ್ ಬಿಡಬೇಕಂತ ಎಷ್ಟೋ ಸಲ ಅಂದ್ಕೊತೀನಿ, ಆದರೆ ನಿಮ್ಮನ್ನೆಲ್ಲ ಮಿಸ್ ಮಾಡ್ಕೊತೀನ ಅನ್ನೋ ಒಂದು ಕಾರಣಕ್ಕೆ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಎಷ್ಟೇ ಕಷ್ಟ ಆದ್ರೂನು. Thank you so much ಎಲ್ಲರಿಗೂ 3 ದಿನ ಮುಂಚೆನೇ ವಿಶಸ್ನ ಕಳಿಸಿದ್ದಕ್ಕೆ. ಆಮೇಲೆ ನಂದು May 5 birthday ಅನ್ನೋದು ನೆನ್ಪಿಟ್ಕೊಂಡು ಮಾಡಿದಿರಲ್ಲ, thank you, thank you so much ಎಲ್ಲರಿಗೂ. ಇನ್ನು ನೆಕ್ಸ್ಟು ಇದು ಗುರುವಾರ ಬೆಳಗ್ಗೆ ನಾನು ಬ್ರೇಕ್ಫಾಸ್ಟ್ಗೆ ರಾಗಿ ರೊಟ್ಟಿ ಮಾಡಿದ್ದೆ. ಆಮೇಲೆ ದೇವಸ್ಥಾನ ಕೂಡ ಹೋಗಬೇಕಾಗಿತ್ತು ರಾಯರ ಮಠಕ್ಕೆ. ಮಳೆ ಬರ್ತಾಯಿತ್ತು 6 ಗಂಟೆಯಲ್ಲಿ, ಅದಕ್ಕೆ ಸುಮ್ಮನಾದೆ. ಸ್ವಲ್ಪನೇ ಬಂತು, ಜಾಸ್ತಿ ಏನೂ ಬರಲಿಲ್ಲ. ಗುರುವಾರ ಸ್ವಲ್ಪ ಬಂದಿತ್ತು. ಇನ್ನು ನೆಕ್ಸ್ಟು ಒಬ್ಬರು ಕಮೆಂಟ್ ಮಾಡಿದರು, ನಾನು ಆಗಲೇ ಶಾರ್ಟ್ ವೀಡಿಯೋದಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಅರ್ಲಿ ಪೀರಿಯಡ್ಗೆ ಏನಾದರೂ ಅಂದರೆ ರೆಮಿಡಿ ಕೊಡಿ ಅಕ್ಕ ಅಂತ ಕೇಳಿದರು. ಅರ್ಲಿ ಪೀರಿಯಡ್ಗೆ ಆದಷ್ಟು ರಾ ಪಪ್ಪಾಯ ಮತ್ತು ಈ ಬ್ಲ್ಯಾಕ್ ಗ್ರೇಪ್ಸ್ ಅಂತೂ ತುಂಬಾ ಒಳ್ಳೆಯದು ಸೈಕಲ್ ಪ್ರಾಬ್ಲಮ್ ಇರೋರಿಗೆ. ಆಮೇಲೆ ಎಳ್ಳನ್ನು ಹಾಲಲ್ಲಿ ನೆನೆಸಿ ಒಂದು 1 ಅವರ್ ಅಥವಾ ಹಾಫ್ ಆನ್ ಅವರ್ ನೆನೆಸಿ ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದ್ರು ಕೂಡ ಆದಷ್ಟು ಬೇಗ ಅರ್ಲಿ ಪೀರಿಯಡ್ ಆಗುತ್ತೆ. ಸೊ ಇವತ್ತಿನ ವೀಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್. ಹಾಗೆ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬಾಯ್.